ಕಾಲುವೆಹಳ್ಳಿಯ ಮಹಿಳೆಯರ ನಿಸ್ವಾರ್ಥ ಸೇವೆಯನ್ನು ಶ್ರೀ ಶಾರದಾಶ್ರಮದ ಸದ್ಭಕ್ತರು ಗುರುತಿಸಿ ಸನ್ಮಾನಿಸ್ತಾ ಇರುವುದು ಶ್ಲಾಘನೀಯ. ರೈತ ಮುಖಂಡ ಕೆಪಿ ಬೋತಯ್ಯ. ಕಾಲುವೆಹಳ್ಳಿಯ ಸೂಲಗಿತ್ತಿ ತಳುಕಿನ ತಿಮ್ಮಕ್ಕ ಮತ್ತು ಗೋಪಾಲಕಿ ಪಾರ್ವತಮ್ಮನವರ ನಿಸ್ವಾರ್ಥ ಸೇವೆಯನ್ನ ಶಾರದಾಶ್ರಮದ ಸದ್ಭಕ್ತರು ಗುರುತಿಸಿ ಸನ್ಮಾನಿಸ್ತಾ ಇರುವುದು ಶ್ಲಾಘನೀಯ ಸೇವೆ ಅಂತ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಉಪಾಧ್ಯಕ್ಷ ಕೆಪಿ ಭೂತಯ್ಯ ಅವರು ತಿಳಿಸಿದರು. ತಾಲೂಕಿನ ಕಾಲುವೆಹಳ್ಳಿಯ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ಸಾವಿರಾರು ಗರ್ಭಿಣಿ ಸ್ತ್ರೀಯರಿಗೆ ಉಚಿತವಾಗಿ ಹೆರಿಗೆ ಮಾಡಿರುವ ಸೂಲಗಿತ್ತಿ ತಳುಕಮ್ಮ ತಿಮ್ಮಕ್ಕ ಮತ್ತು ನೂರಾರು ದೇಸಿ ಗೋವುಗಳನ್ನು ನಿಸ್ವಾರ್ಥವಾಗಿ ಪಾಲನೆ ಪೋಷಣೆ ಮಾಡ್ತಾ ಇರುವ ಪಾರ್ವತಮ್ಮನವರಿಗೆ ಶಾರದಾಶ್ರಮದ ಸದ್ಭಕ್ತರಾದ ಶಿಲ್ಪಾ ರಮೇಶ್ ಮತ್ತು ಆಶಾ ಅನೂಪ್ ಅವರ ಉದಾರ ಆರ್ಥಿಕ ನೆರವಿನಿಂದ ಆಹಾರ ಸಾಮಗ್ರಿಗಳನ್ನು, ಗೃಹ ಬಳಕೆಯ ವಸ್ತುಗಳನ್ನು ಸನ್ಮಾನ ಹಾಗೂ ಗೌರವಧನದ ವಿತರಣಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು. ಜಿಲ್ಲಾ ಪ್ರಯೋಗಶಾಲಾ ತಾಂತ್ರಿಕ ಅಧಿಕಾರಿ ಜೆಎಚ್ ರಾಘವೇಂದ್ರ ಮಾತನಾಡಿದರು. ಕಾಲುವೆಹಳ್ಳಿಯ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಐವತ್ತು ವರ್ಷಗಳ ಕಾಲ ನಿಸ್ವಾರ್ಥ ಸಾವಿರಾರು ಗರ್ಭಿಣಿ ಸ್ತ್ರೀಯರಿಗೆ ಉಚಿತವಾಗಿ ಹೆರಿಗೆ ಮಾಡಿಸಿರುವ ಸೂಲಗಿತ್ತಿ ತಳುಕಿನ ತಿಮ್ಮಕ್ಕ ಅವರು ಗೃಹಲಕ್ಷ್ಮಿ ಮತ್ತು ವೃದ್ಧಾಪ್ಯ ವೇತನದಿಂದ ಬರುವ ಹಣದಿಂದ ಜೀವನ ಸಾಗಿಸ್ತಾ ಇದ್ದು, ಅವರಿಗೆ ಸರಿಯಾದ ಸೂರಿನ ವ್ಯವಸ್ಥೆ ಇಲ್ಲ. ಅವರಿಗೆ ತುರ್ತಾಗಿ ಮನೆ ನಿರ್ಮಿಸುವ ಅಗತ್ಯವಿದ್ದು, ಸಂಬಂಧಪಟ್ಟ ಜನಪ್ರತಿನಿಧಿಗಳು ಹಾಗೂ ಸ್ಥಳೀಯ ಗ್ರಾಮ ಪಂಚಾಯತ್ ಆಡಳಿತ ಗಮನ ಹರಿಸಿ ಮನೆ ನಿರ್ಮಿಸಿಕೊಡಬೇಕು ಅಂತ ಮನವಿ ಮಾಡಿದರು. ಗ್ರಾಮದ ಹಿರಿಯ ಮುಖಂಡ ನೀಲಕಂಠ ಶೆಟ್ಟಿ ಅವರು ಕೂಡ ಈ ಸಂದರ್ಭದಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಗೋಪಾಲಕಿ ಪಾರ್ವತಮ್ಮನವರ ಗೋವುಗಳಿಗೆ ಗೋಪೂಜೆ, ಹಿಂಡಿ ಹಾಗೂ ಬಾಳೆಹಣ್ಣು ವಿತರಿಸುವ ಮೂಲಕ ಗೋ ಸೇವೆ ಮಾಡಲಾಯಿತು. ಸಂಘಟಕ ಸಮಾಜ ಸೇವಕ ಯತೀಶಂ ಸಿದ್ದಾಪುರ್ ಅವರು ಕಾರ್ಯಕ್ರಮದ ಕುರಿತು ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಸದ್ಭಕ್ತರಾದ ಶಿಲ್ಪಾ ರಮೇಶ್, ಆಶಾ ಅನೂಪ್, ಯತೀಶಂ ಸಿದ್ದಾಪುರ್, ಶುಭಾ ಸೋಮಶೇಖರ್, ಮೋಹಿನಿ ಸತ್ಯನಾರಾಯಣ್, ರುಕ್ಮಿಣಿ ರಂಗಸ್ವಾಮಿ, D R Thimmanna, Lingadahalli Palanna, K G Ramanna, G Kantanna, bakery Lokesh, K O Palanna, Lokesh Pujari, Rajanna ಉಪಸ್ಥಿತರಿದ್ದರು. ವರದಿ ಯತೀಶಂ ಸಿದ್ದಾಪುರ್, ಚಳ್ಳಕೆರೆ.
ಮಾಡಿ ಈಗ ಮುಪ್ಪಿನ ಕಾಲದಲ್ಲಿದ್ದಾರೆ. ಅವರಿಗೆ ಒಂದು ಮನೆ ಆಶ್ರಯ ಇಲ್ಲ. ತಾವು ದಯಮಾಡಿ ನಾನು ಎಲ್ಲರ ಹತ್ರ ಕಾಲುವೆಲಿ ಸಮಸ್ತ ನಮ್ಮ ಪ್ರೀತಿಯ ಯಜಮಾನರ ಹತ್ರ ಮತ್ತು ಸಮಸ್ತ ಜನತೆಯಲ್ಲಿ ಕೇಳ್ಕೊಳೋದಷ್ಟೇ, ಸರ್ಕಾರದಿಂದಾಗಲಿ ಸಂಘ ಸಂಸ್ಥೆಯಿಂದಾಗಲಿ ಅವ್ರಿಗೆ ಒಂದು ಸೂರು ಅಂದರೆ ಒಂದು ಸಣ್ಣದಾಗಿ ಚಿಕ್ಕದಾಗಿ ಒಂದು ಮನೆ ನಿರ್ಮಾಣ ಕೊಡ್ಬೇಕಂತೇಳಿ ನಿರ್ಮಾಣ ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ ನಾನು ಸವಿನಯ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ. ಹಾಗೂ ನಮ್ಮ ಪಾರ್ವತಕ್ಕ ಅವರಿಗೆ ಸಮೇತನು ಅಲ್ಲಿ ಗೋವನ್ನ ರಕ್ಷಣೆ ಮಾಡ್ತಕ್ಕಂಥ ಬಿಸಿಲು ಮತ್ತು ಮಳೆ ಇರ್ತದೆ. ಅದಕ್ಕಾಗಿ ಒಂದು ಸರ್ಕಾರದಿಂದಾಗಲಿ ಸಂಘ ಸಂಸ್ಥೆಯವರಾಗಲಿ ಒಂದು ಶೆಡ್ಡನ್ನು ಹಾಕೊಟ್ಟು ಗೋವನ್ನ ರಕ್ಷಣೆ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ.
ಮೊಹಿನಿಗೊಂದು ಚೇರು.
ಎಲ್ಲರಿಗೂ ನಮಸ್ಕಾರ. ಕಾಲ್ವೆಹಳ್ಳಿಯ ಗ್ರಾಮಸ್ಥರಿಗೆ ಮತ್ತು ವಿಶೇಷವಾಗಿ ಸೂಲಗಿತ್ತಿ ತಳಕಿನ ತಿಮ್ಮಕ್ಕ ಅವರಿಗೆ ಮತ್ತೆ ಅವರನ್ನ ಪಾಲನೆ ಪೋಷಣೆ ಮಾಡ್ತಾ ಇರುವಂತಹ ಪಾಲಕ ಅವರಿಗೆ ಮತ್ತೆ ಅದರೊಟ್ಟಿಗೆ ಗೋ ಸೇವೆಯನ್ನು ಕಳೆದ ಹಲವಾರು ವರ್ಷಗಳಿಂದ ನಿರಂತರವಾಗಿ ಒಂದು ಸೇವಾ ಬದ್ಧತೆಯಿಂದ ಮಾಡ್ಕೊ ಬಂದಿರುವಂತಹ ಪಾರ್ವತಮ್ಮ ಅವರಿಗೆ ಮತ್ತೆ ಚಳ್ಳಕೆರೆಯಿಂದ ಬಂದಿರುವಂತಹ ನನ್ನ ಎಲ್ಲ ಆತ್ಮೀಯ ಸದ್ಭಕ್ತರಿಗೆ ನಾನು ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸ್ತಾ, ಇವತ್ತಿನ ಕಾರ್ಯಕ್ರಮ ತುಂಬಾ ಅಮೋಘವಾದ ಕಾರ್ಯಕ್ರಮ, ಇತಿಹಾಸದಲ್ಲಿ ಚರಿತ್ರೆಯಲ್ಲಿ ಉಳಿಯುವಂತ ಕಾರ್ಯಕ್ರಮ. ಭಾರತದ ಆದರ್ಶಗಳು ಅಂತಂದ್ರೆ ಸೇವೆ ಮತ್ತು ತ್ಯಾಗ ಅಂತ. ಸೇವೆ ಮತ್ತು ತ್ಯಾಗದ ಮೂಲಕ ನಾವು ಆಧ್ಯಾತ್ಮಿಕತೆಯ ಒಂದು ಮೇರು ಶಿಖರವನ್ನು ತಲುಪಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ರಾಮಕೃಷ್ಣ ಮಠ ಮಿಷನ್ನ ಮುಖ್ಯ ಉದ್ದೇಶನೇ ಆತ್ಮಾನೋ ಮೋಕ್ಷಾರ್ಥಂ ಜಗದಿಥಾಯ ಚ ಅಂತ. ಅಂದ್ರೆ ಆತ್ಮ ಮೋಕ್ಷದ ಕಡೆಗೆ ಗಮನ ಕೊಡ್ತಾ ಅದರೊಟ್ಟಿಗೆ ಜಗತ್ತಿನ ಹಿತದ ಕಡೆಗೂ ಸಹ ಗಮನ ಕೊಡ್ಬೇಕು ಅಂತ ನಮ್ಮ ರಾಮಕೃಷ್ಣ ಮಠ ಮಿಷನ್ ಹೇಳುತ್ತೆ. ಆ ನಿಟ್ಟಿನಲ್ಲಿ ಚಳ್ಳಕೆರೆ ಚಳ್ಳಕೆರೆಯಲ್ಲಿ ಚಳ್ಳಕೆರೆಯಲ್ಲಿ ಸಹ ಶಾರದಾಶ್ರಮ ಆರಂಭ ಆಗಿದೆ. ಕಳೆದ ಹದಿನಾರು ವರ್ಷಗಳಿಂದ ಹಲವಾರು ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ, ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಮಾಡ್ತಾ ಬರ್ತಾ ಇದೆ. ಅದರ ಮುಂದುವರೆದ ಭಾಗವಾಗಿ ಇವತ್ತು ಕಾಲ್ವೆಹಳ್ಳಿಯಲ್ಲಿ ಈ ತರದ ಒಂದು ಕಾರ್ಯಕ್ರಮವನ್ನ ಮಾಡಲಿಕ್ಕೆ ನಾವು ಆರಂಭ ಮಾಡಿದ್ದೇವೆ. ನಾನು ಹೋದ ವಾರ ನೆಲಗತ್ನಟ್ಟಿಯಲ್ಲಿ ನಮ್ಮ ಹಲವಾರು ಭಕ್ತರು ಕರ್ಕೊಂಡು ಹೋಗಿ ಅಲ್ಲಿ ಒಂದು ಲೋಡ್ ಹುಲ್ ಕೊಟ್ಟು ಬಂದ್ವಿ ಹಸುಗಳಿಗೆ. ಅದ್ರ ಮುಂದುವರೆದ ಭಾಗವಾಗಿ ಪತ್ರಿಕೆಗೆ ಹಾಕ್ಬೇಕು ಅಂತ ನಮ್ಮ ಕನ್ನಡಪ್ರಭ, ಪ್ರಜಾ ಪ್ರಗತಿ ಮತ್ತೆ ಉದಯವಾಣಿ ಈ ತರ ಹಲವಾರು ಪತ್ರಿಕೆಯಲ್ಲಿ ಸೇವೆ ಮಾಡ್ತಾ ಇರುವಂತಹ ಕೆಲಸವನ್ನ ಸಲ್ಲಿಸ್ತಿರುವಂತಹ ವೀರೇಶ್ ಅಣ್ಣವರು ಒಂದು ಮಾತು ಹೇಳಿದ್ರು. ಆ, ಈ ತರ ಕಾಲುವೆಹಳ್ಳಿಯಲ್ಲಿ ಈ ತರ ಅಜ್ಜಿ ಒಬ್ರು ಇದ್ದಾರೆ, ಸೂಲ್ಗಿತ್ತಿ ತಿಮ್ಮಕ್ಕ ಅಂತ. ಅವರು ಸಾಕಷ್ಟು ಜನಕ್ಕೆ ಹೆಣ್ಮಕ್ಳಿಗೆ ಹೆರಿಗೆ ಮಾಡಿಸಿದ್ದಾರೆ, ಆ, ಒಂದ್ ಒಳ್ಳೆಯ ಸೇವೆಯನ್ನ ಮಾಡಿದ್ದಾರೆ, ಅಂದ್ರೆ ನಿಸ್ವಾರ್ಥವಾದ ಸೇವೆಯನ್ನು ಮಾಡಿದ್ದಾರೆ. ಅವ್ರಿಗೆ ಇರ್ಲಿಕ್ಕೆ ಒಂದು ಮನೆ ಸಮೇತ ಇಲ್ಲ, ತುಂಬಾ ಸೋರುತ್ತೆ. ಮತ್ತೆ ಅವ್ರಿಗೆ ಸರ್ಕಾರದ ಯಾವ ಸೌಲಭ್ಯಗಳು ಅಷ್ಟು ಮಟ್ಟಿಗೆ ಪರಿಣಾಮಕಾರಿಯಾಗಿ ತಲುಪ್ತಾ ಇಲ್ಲ ಅಂತ ತನ್ಮೂಲಕ ಇವತ್ತು ಇಷ್ಟೊಂದೆಲ್ಲ ಚಟುವಟಿಕೆಗಳು ನಡೀತಾ ಇದೆ. ಹಾಗಾಗಿ ಇಂತಹ ಕಾರ್ಯಕ್ರಮಕ್ಕೆ ನಾನು ಎಲ್ಲರನ್ನು ಪ್ರೀತಿಪೂರ್ವಕವಾಗಿ ಆತ್ಮೀಯವಾಗಿ ಸ್ವಾಗತವನ್ನು ಕೋರ್ತಾ ನಮ್ಮ ಆತ್ಮೀಯ ಸದ್ಭಕ್ತರಾದ ಶ್ರೀಮತಿ ಮೋಹಿನಿ ಸತ್ಯನಾರಾಯಣ ಅವರು ಅವ್ರದ್ದು ಇರಿಗೇಷನ್ ಇಟ್ಕೊಂಡು ಅದರೊಟ್ಟಿಗೆ ಸಮಾಜ ಸೇವೆಯನ್ನು ಸಾಕಷ್ಟು ಮಾಡ್ತಾ ಇದ್ದಾರೆ. ವೃತ್ತಿಯಲ್ಲಿ ಟೀಚರ್ ಆಗಿ ವರ್ಕ್ ಮಾಡ್ತಾ ಅದ್ರ ಮೂಲಕ ಸಮಾಜಕ್ಕೂ ಹಲವಾರು ರೀತಿಯಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಎಲ್ಲ ಆಧ್ಯಾತ್ಮಿಕ ಸಂಸ್ಥೆಗಳೊಟ್ಟಿಗೆ ಸಂಪರ್ಕ ಇಟ್ಕೊಂಡಿದ್ದಾರೆ ಮೋಹಿನಿ ಅಮ್ಮವರು. ಅವರು ವಿಶೇಷವಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರು ಪ್ರಾರ್ಥನೆ ಮಾಡುವ ಮೂಲಕ ಈ ಕಾರ್ಯಕ್ರಮವನ್ನ ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ನಡೀಲಿಕ್ಕೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ.
ಜೈ ಗುರುಜಿ. ಮಂಗಳ ಚರಣ ಗಜಾನನ ಗಜವದನ ಶುಭಾನನ ಮಂಗಳ ಚರಣ ಗಜಾನನ ಏಕದಂತ ವಕ್ರತುಂಡಾಯ ಏಕದಂತ ತನಯ ಗಜಾನನ ಗೌರಿ ತನಯ ಗಜಾನನ ಮಂಗಳನನ ಗಜವದನ ಶುಭಾನನ ನಾಯಕ ಭೂತಿ ಪ್ರದಾಯಕ ವಿದ್ಯಾದಾಯಕ ಭೂತಿ ಪ್ರದಾಯಕ ಈಶ್ವರ ತನಯ ಗಜಾನನ ಮಂಗಳ ಚರಣ ಗಜಾನನ ಗಜವದನ ಶುಭಾನನ ಶುಭಾನನ ಶುಭಾನನ.
ಪ್ರಾರ್ಥನೆಯನ್ನು ಮಾಡಿದಂತಹ ಶ್ರೀಮತಿ ಮೋಹಿನಿ ಸತ್ಯನಾರಾಯಣ ಅವರಿಗೆ ಧನ್ಯವಾದಗಳು, ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ.
ಕಾರ್ಯಕ್ರಮ ಇದು ಎಲ್ಲರಿಗೂ ಅದು ಲಭ್ಯ ಅಲ್ಲ, ಲಭ್ಯ ಆಗೋದಿಲ್ಲ. ಏನೋ ಒಂದು ಇತ್ತು ಮಾಡಿದ್ರು ಪಾಪ, ಮೂರು ವರ್ಷದಿಂದ ಸತತವಾಗಿ ಹೆರಿಗೆ ಪ್ರಯತ್ನ ಮಾಡಿ ಇದು ಮಾಡಿದ್ದಾಳೆ. ನಮ್ಮ ಪಾರ್ವತಿ ಅಷ್ಟೇ, ಅವಳಿಗೆ ಬೇರೆ ಯಾವುದೇ ಹವ್ಯಾಸ ಇಲ್ಲ, ಬರೀ ದನಗಳನ್ನು ನೋಡ್ಕೊಳ್ಳೋದೇ ಅವಳಿಗೆ ಕೆಲಸ. ಬೇರೆ ಅವಳಿಗೆ ಊಟ ಆಗಲಿ ತಿಂಡಿ ಆಗಲಿ ಏನೂ ಬೇಕಾಗಿಲ್ಲ. ಕೈಯಾಗ ಒಂದು ಮುದ್ದೆ ಹಿಡ್ಕೊಂತಾಳೆ, ಹೋಗ್ತಾಳೆ ಸಾಮಾಜಿಕವಾಗಿ. ಅಲ್ಲೇ ದಾರಿಗೆ ತಿನ್ಕೊಂಡು ಒಂದು ನಾಲ್ಕು ನಾಲ್ಕು ನಾಯಿ ಇರ್ತವೆ ಅವಳ ಹತ್ರ ಯಾವಾಗಲೂ. ಆ ನಾಯಿಗಳಿಗೆ ಅರ್ಧ ಅರ್ಧ ಹಾಲು ನಾಯಿಗಳಿಗೆ ಹಾಕ್ತಾಳೆ, ಅರ್ಧ ಅವಳು ತಿಂದು ಈ ಜೀವನ ಮಾಡ್ತಾಳೆ. ಅದು ನಿಜವಾಗ್ಲೂ ನೋಡ್ಬೇಕಂದ್ರೆ ನಮ್ಗೆ ತುಂಬ ಸಂತೋಷ ಆಗುತ್ತೆ. ಈಗಿನ ಕಾಲದಲ್ಲಿ ನಾಲ್ಕೈದು ಹಸು ಸಾಕೋದೇ ಭಾಳ ಕಷ್ಟ. ಅಂಥದ್ದು ಎಪ್ಪತ್ತೈದು ಹಸುಗಳು ಇರ್ತೀವಿ ಇವತ್ತು ಆಲ್ರೆಡಿ ಇದಾವೆ ಅವಳ ಹತ್ರ. ತುಂಬ ಗರ್ವದಿಂದ ಹೇಳ್ಕೊಳ್ತೀವಿ. ನಾನು ನಿಮ್ಮಲ್ಲಿ ಕೇಳ್ಕೊಳ್ಳೋದು ಒಂದೇ, ಈ ಜರ್ಸಿ ಹಸುಗಳಿದಾವಲ್ಲ, ಅದರ ಗಂಡು ಕರುಗಳನ್ನ ಒಂದು ತಿಂಗಳಲ್ಲೇ ಮಾರಿಬಿಡ್ತೇವೆ ಕಟ್ಟಿಗೆಗೆ. ಅದನ್ನು ದಯವಿಟ್ಟು ನೀವು ಅವಾಯ್ಡ್ ಮಾಡಿಸ್ಬೇಕು ಅಂತ ನಾನು ನಿಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೀನಿ. ಕೇಳಿ. ನಮಸ್ಕಾರ.
ಗೀತ ನುಡಿಗಳನ್ನು ಹಾಡಿದಂತಹ ಕಾಲುವೆಹಳ್ಳಿಯ ಹಿರಿಯ ಹಿರಿಯರು ಆದಂತಹ ಪೂಜ್ಯರಾದಂತಹ ಆ, ನೀಲಕಂಠ ಶೆಟ್ಟಿ ಅವ- ಅಣ್ಣವರಿಗೆ ಧನ್ಯವಾದಗಳು, ಕೃತಜ್ಞತೆಗಳನ್ನು ತಿಳಿಸ್ತೇನೆ. ಇದೀಗ ತಾನೇ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ರೈತ ಮುಖಂಡ.